ಸನ್ಮಾನ್ಯ Shri N Shashikumar sir, police commissioner Hubballi, ನಮ್ಮ ಜೊತೆಗೆ ಒಂದು ನಾಲ್ಕು ಮಾತುಗಳನ್ನು ಹಂಚಿಕೊಳ್ಬೇಕು. ಅತ್ಯಂತ ಪ್ರಾಮಾಣಿಕ, ದಕ್ಷ, ನಿಷ್ಠಾವಂತ ಅಧಿಕಾರಿಗಳು. ದಯವಿಟ್ಟು ಅವರ ನಾಲ್ಕು ಮಾತು.
ವೇದಿಕೆಯ ಮೇಲಿರುವಂಥ ಎಲ್ಲ ಪೂಜ್ಯರೇ, ಗಣ್ಯಮಾನ್ಯರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಸಿದ್ಧಾರೂಢ ಮಠದ ಸದ್ಭಕ್ತರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸಿದ್ಧಾರೂಢ ಮಠಕ್ಕೆ ನಾನು 2013ರಲ್ಲಿ ಮೊದಲನೇ ಬಾರಿ ಬಂದಿದ್ದು. ಆಗ ಹಾವೇರಿ SP ಆಗಿ ಕೆಲಸ ಮಾಡ್ತಾ ಇದ್ದೆ. ಸುಮಾರು 3 ವರ್ಷಗಳ ಕಾಲ ಅಲ್ಲಿ ಹಾವೇರಿ ನಾನು SP ಆಗಿದ್ದಂಥ ಸಂದರ್ಭದಲ್ಲಿ ಕನಿಷ್ಠ ಒಂದು 20ರಿಂದ 25 ಬಾರಿ ಇಲ್ಲಿಗೆ ಬಂದಿದ್ದೆ. ಪ್ರತಿ ಸಾರಿ ಬಂದಾಗ ದರ್ಶನ ಮಾಡೋದ್ರ ಜೊತೆಗೆ ಪ್ರಸಾದ ಮಾಡಿ ಹೋಗಿರುವಂತಹ ಒಂದು ಅನುಭವ ನನ್ನದು. ಅದ್ರ ಜೊತೆಗೆ ನಾನು ಅನ್ಕೋತಿದ್ದೆ ಯಾವಾಗಲೂ ಹಾವೇರಿ ಇದ್ದಾಗ, ಹುಬ್ಬಳ್ಳಿ ಬಹಳ ದೊಡ್ಡ ನಗರ, ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಇದೆ, ಇಂಥ ಒಂದು ಪುಣ್ಯಭೂಮಿಯಲ್ಲಿ ಕೆಲಸ ಮಾಡುವಂಥ ಅವಕಾಶ ಮುಂದೊಂದು ದಿನ ನನಗೆ ಒದಗಿ ಬರಲಿ ಅಂತ ನಾನು ಸಿದ್ಧಾರೂಢ ಮಠದಲ್ಲಿ ಬೇಡಿಕೊಂಡಿದ್ದು ಉಂಟು. ಸೊ ಅಜ್ಜರ ಆಶೀರ್ವಾದದಿಂದ ಇಂಥ ಒಂದು ಪುಣ್ಯಭೂಮಿಯಲ್ಲಿ ಕೆಲಸ ಮಾಡಲಿಕ್ಕೆ, ಇದು ನನ್ನ ಒಂದು ಕರ್ಮಭೂಮಿಗಳಲ್ಲಿ ಒಂದಾಗಿ ಆಗ್ಲಿಕ್ಕೆ ಅವಕಾಶ ಸಿಕ್ಕಿರೋದಕ್ಕೆ ಮತ್ತೊಮ್ಮೆ ನಾನು ಸಿದ್ಧಾರೂಢ ಅಜ್ಜರಲ್ಲಿ ವಂದಿಸುತ್ತಾ, ಒಬ್ಬ ದೇವಪುರುಷ, ದೇವ ಮಾನವನ ಇರುವಿಕೆ ಅವರು ದೇಹ ತ್ಯಾಗ ಮಾಡಿದ ಒಂದು ಶತಮಾನದ ನಂತರ ಕೂಡ ಇರುತ್ತೆ ಅನ್ನೋದಕ್ಕೆ ಸಿದ್ಧಾರೂಢ ಅಜ್ಜರ ಒಂದು ಜಾಗೃತಿ ಮತ್ತು ಶಕ್ತಿ ಲಕ್ಷಾಂತರ ಜನರನ್ನ ಇವತ್ತು ಇಲ್ಲಿ ಒಂದೆಡೆಗೆ ತಂದಿದೆ ಅಂತಂದ್ರೆ ಅದರಿಂದ ಕಾಣಲಿಕ್ಕೆ ಸಿಗುತ್ತೆ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಅವರು ಆಗಿನ ಕಾಲಘಟ್ಟದಲ್ಲೇ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಇಡೀ ಭಾರತದಾದ್ಯಂತ ಓಡಾಡಿ ಶಕ್ತಿ ಸ್ಥಳಗಳನ್ನು ಗುರುತಿಸಿ ಅಂತಿಮವಾಗಿ ಹುಬ್ಬಳ್ಳಿಯಲ್ಲಿ ಅವರು ನೆಲೆ ನಿಲ್ತಾರೆ ಅಂತಂದ್ರೆ ಹುಬ್ಬಳ್ಳಿ ಊರಿನ ಶಕ್ತಿ ಎಂತದ್ದಿದೆ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಅದೆಲ್ಲ ಸಭೆಗಳಲ್ಲಿ ಹೇಳ್ತಾ ಇರ್ತೀವಿ. ಸರ್, ಹುಬ್ಬಳ್ಳಿ ಧಾರವಾಡ ಇಲ್ಲಿಯ ಕಿಮ್ಮತ್ತೇನಿದೆ, ನಾವಿಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕೆ ಸೇರಿದವರು ಅಂತ ಹೇಳ್ಕೊಳ್ಳೋ ಕಿಮ್ಮತ್ತೇನಿದೆ, ಅದು ನಿಮಗೆ ಇಲ್ಲಿ ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ. ಯಾರು ಹುಬ್ಬಳ್ಳಿ ಧಾರವಾಡದಿಂದ ಹೊರಗಡೆ ಹೋಗ್ಬೋದು, ಅದು ಬೆಂಗಳೂರು ಇರ್ಬೋದು, ಪೂನಾ ಇರ್ಬೋದು, ಮುಂಬೈ ಇರ್ಬೋದು, ಗೋವಾ ಇರ್ಬೋದು, ಮೈಸೂರು ಇರ್ಬೋದು, ದೆಹಲಿ ಇರ್ಬೋದು, ಹೊರ ದೇಶಗಳಲ್ಲಿರ್ಬೋದು, ನಿಮಗೆ ಹುಬ್ಬಳ್ಳಿ ಧಾರವಾಡದವರು ಅನ್ನೋ ಒಂದು ಐಡೆಂಟಿಟಿ ಸಾಕು. ನೀವು ಪ್ರಪಂಚದಲ್ಲಿ ಎಲ್ಲೇ ಹೋದ್ರು ನಿಮಗೆ ಸೂಕ್ತವಾದ ಸ್ಥಾನಮಾನ ಸಿಗುತ್ತೆ. ಅಂತ ಹುಬ್ಬಳ್ಳಿಗೆ ಒಂದು ಸ್ಥಾನಮಾನವನ್ನು ತಂದುಕೊಡೋದ್ರಲ್ಲಿ ಸಿದ್ದಾರೂಢ ಅಜ್ಜರ ಶಕ್ತಿ ಮತ್ತು ಕಾರ್ಯ ಏನಿದೆ ಬಹಳ ಹೆಚ್ಚಿದೆ ಅನ್ನೋದನ್ನು ನಾವೆಲ್ಲ ನೆನಪಿಸ್ಕೋಬೇಕು. ಅವರ ಜೀವನವೇ ನಮಗೊಂದು ಪ್ರಯೋಗಶಾಲೆ ಅಂತ ಹೇಳ್ಬೋದು. ಯಾವ ರೀತಿ ಅತ್ಯಂತ ಸರಳವಾಗಿ ಸಾತ್ವಿಕವಾಗಿ ಅವರು ಬದುಕಿದ್ರು ಅನ್ನೋದನ್ನು ನಾವೆಲ್ಲ ಸಾಕಷ್ಟು ನೋಡಿ ತಿಳ್ಕೊಂಡಿದ್ದೇವೆ, ಓದಿ ತಿಳ್ಕೊಂಡಿದ್ದೇವೆ, ಕೇಳಿ ತಿಳ್ಕೊಂಡಿದ್ದೇವೆ. ಒಂದು ಮಾತು ಈಗಷ್ಟೇ ನಾನು ನೋಡ್ತಾ ಇದ್ದೇನೆ, ಸಿದ್ದಾರೂಢ ಅಜ್ಜರ ಜೋಳಿಗೆ ಜಗಕ್ಕೆಲ್ಲ ಹೋಳಿಗೆ ಅಂತ. ಅಂದ್ರೆ ಅವರ ಒಂದು ಅನ್ನದಾಸೋಹದ ಶಕ್ತಿ ಏನಿದೆ ಅನ್ನುವಂಥದ್ದು ನಿಜವಾಗ್ಲೂ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಇವತ್ತಿಗೂ ಸಾವಿರಾರು ಜನ ಭಕ್ತರಷ್ಟೇ ಅಲ್ಲ, ಅಸಹಾಯಕರು, ನಿರ್ಗತಿಕರು ಬಂದು ಹೊಟ್ಟೆ ತುಂಬಾ ಊಟ ಮಾಡಿ ಹೋಗುವಂಥದ್ದು ಸಿದ್ದಾರೂಢ ಅಜ್ಜರ ಒಂದು ಆಶೀರ್ವಾದದಿಂದ ಸಾಧ್ಯ ಆಗಿದೆ ಅನ್ನುವಂಥದ್ದು. ನಾನಂತೂ ಸಾಕಷ್ಟು ಬಾರಿ ನೈಟ್ ರೌಂಡ್ಸ್ ಇದ್ದಾಗ ಅಥವಾ ಬೇರೆ ಏನಾದ್ರು ಕೆಲಸ ಇದ್ದಾಗ ಈ ಭಾಗದಲ್ಲಿ ಬಂದಾಗ ದರ್ಶನ ಮಾಡುವಂಥದ್ದು, ಮತ್ತೆ ರಾತ್ರಿ 11:30 ಆಗಿರ್ಲಿ, 12 ಆಗಿರ್ಲಿ, 1 ಆಗಿರ್ಲಿ, 2 ಆಗಿರ್ಲಿ, ಅಲ್ಲಿ ಯಾರಿರ್ತಾರೆ ಅವ್ರಿಗೆ ಮಾತಾಡ್ಸ್ಕೊಂಡು ಹೋಗ್ಬಿಟ್ಟು ಒಂದು ಸ್ವಲ್ಪ ಪ್ರಸಾದ ತಗೊಂಡು ಹೋಗ್ತೀನಿ ಅಷ್ಟು. ಮತ್ತೆ ನನಗೆ ತುಂಬಾ ಆಶ್ಚರ್ಯ ವಿಚಾರ ಅಂತಂದ್ರೆ, ನೀವು ಮಧ್ಯರಾತ್ರಿ 3 ಗಂಟೆಗೆ ಹೋದ್ರು ಇನ್ನೂ 500,000 ಜನ ಊಟ ಮಾಡುವಷ್ಟು ಅನ್ನ ಉಳಿದಿರುತ್ತೆ. ನಾನು ಅದೇ ಕೇಳ್ತೀನಿ, ಅದು ಹೆಂಗೆ ನೀವು ಅಂದಾಜು ಹಾಕ್ತೀರಿ, ಎಷ್ಟು ಜನ ಬರ್ತಾರೆ ಎಷ್ಟು ಜನ ಬಿಡ್ತಾರೆ ಅಂತಂದು. ಸರ್ ಗೊತ್ತಿಲ್ಲ, ಅದೇನೋ ಗೊತ್ತಿಲ್ಲ, ಯಾವಾಗಿಂದ ಪ್ರಾರಂಭ ಮಾಡಿದ್ರು ಸಿದ್ದಾರೂಢ ಅಜ್ಜರು ಅನ್ನದಾಸೋಹ ಇವತ್ತರೆಗೂ ನಿಂತೇ ಇಲ್ಲ. ಮಠಕ್ಕೆ ಬಂದು ಹಸಿವೆಯಿಂದ ವಾಪಸ್ ಹೋಗಿರುವಂತ ಒಬ್ಬ ವ್ಯಕ್ತಿ ಕೂಡ ಇವತ್ತಿಗೂ ಇಲ್ಲ ಅನ್ನುವಂಥದ್ದು. ಮತ್ತೆ ಉತ್ತರ ಕರ್ನಾಟಕದಲ್ಲಿ ಇದೊಂದು ಬಹಳ ಪುಣ್ಯಭೂಮಿ. ಸಾಧು ಸಂತರು, ಶರಣರು, ಸೂಫಿ ಸಂತರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಈ ಒಂದು ಭಾಗದಲ್ಲಿ ತಮ್ಮ ಪ್ರಭಾವವನ್ನು ಮತ್ತು ಶಕ್ತಿಯನ್ನು ತೋರಿಸುವಂತ ಭೂಮಿ ಇದು. ಅಂಥದ್ರಲ್ಲಿ ಸಿದ್ದಾರೂಢರು ಅಗ್ರಗಣ್ಯರಾಗಿ ನಿಲ್ತಾರೆ ಅನ್ನೋದು ನಾವೆಲ್ಲ ಒಪ್ಲೇಬೇಕಾಗಿರುವಂಥದ್ದು. ಮತ್ತೆ ಇವತ್ತಿಗೂ ಅದು ಯಾವ ಶಕ್ತಿ ಇಷ್ಟು ಲಕ್ಷಾಂತರ ಜನರ ಒಂದ್ ಕಡೆ ತಂದು ಸೇರಿಸ್ತಾ ಇದೆ. ದಿನನಿತ್ಯ ಅದೆಷ್ಟೋ ಸಾವಿರ ಜನ ಈ ಒಂದು ಶಕ್ತಿ ಕೇಂದ್ರಕ್ಕೆ ಬರ್ತಾ ಇದ್ದಾರೆ ಅಂತಂದ್ರೆ ಅದರಲ್ಲಿ ಸಿದ್ದಾರೂಢರು ನಮ್ಮನ್ನ ಅಗಲಿಲ್ಲ. ಅವರು ದೇಹ ತ್ಯಾಗ ಮಾಡಿರ್ಬೋದು, ಆದ್ರೆ ಅವರ ಆತ್ಮ ನಮ್ಮ ಜೊತೆ ಇದೆ, ಸದಾ ಜಾಗೃತವಾಗಿದೆ.
ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೊಳ್ಳೇಬೇಕು. ಉತ್ತರ ಕರ್ನಾಟಕದಲ್ಲಿ ಮುಖ್ಯವಾಗಿ ಧಾರವಾಡ ಜಿಲ್ಲೆ ಇರ್ಬೋದು, ಹುಬ್ಳಿ ಧಾರವಾಡ ನಗರ ಇರ್ಬೋದು, ಗದಗ, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದ, ಮಹಾರಾಷ್ಟ್ರ ಸೇರಿದಂತೆ ಹೊರ ರಾಜ್ಯಗಳಿಂದ ಇವತ್ತಿಗೂ ಸಾವಿರಾರು ಜನ ಇಲ್ಲಿ ಬರ್ತಾ ಇದ್ದಾರೆ. ಮತ್ತೆ ಸಿದ್ದಾರೂಢರ ಆಶೀರ್ವಾದದೊಂದಿಗೆ ವಿವಿಧ ಸೇವೆಗಳನ್ನ ತಾವು ಮಾಡ್ತಾ ಇರುವಂತದ್ದು, ಅದು ಶಿಕ್ಷಣ ಸಂಸ್ಥೆಗಳ ಮುಖಾಂತರ ಇರ್ಬೋದು, ಅನ್ನದಾಸೋಹದ ಮುಖಾಂತರ ಇರ್ಬೋದು, ಜ್ಞಾನದಾಸೋಹದ ಮುಖಾಂತರ ಇರ್ಬೋದು, ಸಾಮೂಹಿಕ ವಿವಾಹಗಳ ಮುಖಾಂತರ ಇರ್ಬೋದು, ಸಾಕಷ್ಟು ಪುಣ್ಯ ಕಾರ್ಯಗಳನ್ನ ಅವರ ಹೆಸರಿನಲ್ಲಿ ಇವತ್ತು ಮಾಡ್ಕೊತಾ ಹೋಗ್ತಾ ಇದ್ದಾರೆ. ಇನ್ನು ಶತಶತಮಾನ ಕಳೆದ್ರೂ ಕೂಡ ಸಿದ್ಧಾರೂಢ ಅಜ್ಜರ ಶಕ್ತಿ, ಅವರ ಒಂದು ಸಂದೇಶ, ಅವರ ಜೀವನ ನಿರಂತರವಾಗಿ ಎಲ್ಲರಿಗೂ, ಅದರಲ್ಲಿ ಮುಖ್ಯವಾಗಿ ಯುವಕರಿಗೂ, ಯುವ ಸಮುದಾಯಕ್ಕೂ ಕೂಡ ಸದಾ ಸ್ಫೂರ್ತಿಯಿಂದ ಇರುತ್ತೆ. ಮತ್ತೆ ಎಷ್ಟು ದೊಡ್ಡ ಸಂಖ್ಯೆಯ ಜನ ಇದ್ರು ಯಾವುದೋ ಒಂದು ಸಣ್ಣ ಅಹಿತಕರ ಘಟನೆ ನಡೆಯೋದಿಲ್ಲ ಇಲ್ಲಿ ಅನ್ನುವಂಥದ್ದು ಬಹಳ ವಿಶೇಷವಾಗಿ ನಾವೆಲ್ಲ ಗಮನಿಸಬೇಕು. ಕಳ್ಳತನ ಆಗಲಿ, ಚೈನ್ ಸ್ನ್ಯಾಚಿಂಗ್ ಆಗಲಿ, ಪಿಕ್ ಪಾಕೆಟ್ ಆಗಲಿ, ಅದು ಕೂಡ ಇಲ್ಲಿ ಆಗಲ್ಲ ಅಂತಂದ್ರೆ ಇಲ್ಲಿ ಬರುವಂತ ಕೆಟ್ಟ ಆಲೋಚನೆ ಇರುವಂತವ್ರು ಕೂಡ ಒಂದು ಸದ್ಬುದ್ಧಿ ಸಿದ್ಧಾರೂಢರು ಕೊಡ್ತಾರೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತಿಗೂ ಹುಬ್ಬಳ್ಳಿ ಧಾರವಾಡ ಒಂದು ಸೂಕ್ಷ್ಮ ಪ್ರದೇಶ ಅಂತ ನಾವೆಲ್ಲ ಹೇಳ್ತೀವಿ. ಇಲ್ಲಿ ಸ್ವಲ್ಪ ರಾಜಕೀಯವಾಗಿ, ಕೋಮು ಸೌಹಾರ್ದತೆ ವಿಷಯದಲ್ಲಿ, ಜಾತಿ ಸಂಘರ್ಷದಲ್ಲಿ ಹತ್ತು ಹಲವಾರು ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳಾಗಾಗೆ ನಾವು ಗಮನಿಸ್ತಾ ಇದ್ದೇವೆ. ಅಷ್ಟಾಗಿ ಕೂಡ ಸುಮಾರು 20 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇರುವಂತಹ ಈ ಒಂದು ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಸುಮಾರು 3 ರಿಂದ 4 ಲಕ್ಷದಷ್ಟು ಜನ ಪ್ರತಿದಿನ ಬಂದು ಹೋಗುವಂತಹ ಈ ಒಂದು ನಗರದಲ್ಲಿ ಸುಮಾರು 3-4 ಲಕ್ಷ ಜನ ವಿದ್ಯಾರ್ಥಿಗಳು ಕೇವಲ ಹುಬ್ಬಳ್ಳಿ ಧಾರವಾಡ ಜಿಲ್ಲೆ ಅಲ್ಲ, ರಾಜ್ಯದ ಮತ್ತು ರಾಷ್ಟ್ರದ ವಿವಿಧ ಭಾಗದಿಂದ ಮತ್ತು ವಿದೇಶಗಳಿಂದ ಕೂಡ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಾದರೆ ಇವತ್ತಿಗೂ ಇಷ್ಟು ಶಾಂತಿ ನೆಲೆಸಲಿಕ್ಕೆ ಎಲ್ಲ ಒಂದ್ ಕಡೆ ಸಿದ್ಧಾರೂಢ ಒಂದು ಆಶೀರ್ವಾದ ಇದೆ ಅನ್ನುವಂಥದ್ದನ್ನ ನಾವು ಸದಾ ನೆನೆಸ್ಕೋತಾ ಅವರಿಂದ ಹೆಚ್ಚು ಹೆಚ್ಚು ಪ್ರೇರೇಪಣೆಯನ್ನು ಪಡ್ಕೊಂಡು ಹೆಚ್ಚು ಅವರ ಒಂದು ಆಶೀರ್ವಾದ ನಮ್ಮ ಮೇಲೆ ಪಡ್ಕೊಳ್ಳೋ ರೀತಿಯಲ್ಲಿ ನಾವೆಲ್ಲ ಇರೋಣ. ನಿಜವಾಗ್ಲೂ ನನಗಂತೂ ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಆಗಿ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಹೇಳಿದ್ರು, ಏ ಇಲ್ಲಿ ಹಂಗಾಗಿತ್ತು, ಇಲ್ಲಿ ಹಿಂಗಾಗಿತ್ತು, ಅಲ್ಲಿ ಗಲಾಟೆ ಆಗಿತ್ತು, ಲಾ ಅಂಡ್ ಆರ್ಡರ್ ಇಶ್ಯೂಸ್ ಆಗಿತ್ತು, ಇದು ಬಹಳ ಚಾಲೆಂಜಿಂಗು, ಹಿಂದೂ ಮುಸ್ಲಿಂ ಗಲಾಟೆ ಆಗುತ್ತೆ, ರೌಡಿಸಮ್ ಜಾಸ್ತಿ, ಇನ್ನು ಹತ್ತು ಹಲವಾರು ವಿಷಯಗಳನ್ನ ಹೇಳಿ ಸ್ವಲ್ಪ ಎದುರಿಸಿದವರೇ ಜಾಸ್ತಿ, ಬಹಳ ಕಷ್ಟ ಇಲ್ಲಿ ಆಫೀಸರ್ ಸಕ್ಸಸ್ ಆಗುವಂಥದ್ದು ಅಂತ. ನಾನು ಬಂದಂತ ಸಂದರ್ಭದಲ್ಲಿ ನೇರವಾಗಿ ಚಾರ್ಜ್ ತಗೊಂಡ ದಿನನೇ ಸಿದ್ದಾರೂಢರ ಮಠಕ್ಕೆ, 3000 ಮಠಕ್ಕೆ, ಧಾರವಾಡದ ಅಜ್ಜನ ಮಠಕ್ಕೆ ಹೀಗೆ ಪ್ರಮುಖ ಏಳೆಂಟು ಸ್ಥಳಗಳಿಗೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ನನಗೆ ಬಹಳ ಒಂದು ದೊಡ್ಡ ಶಕ್ತಿ ಬಂದಂತಾಯ್ತು. ಅವತ್ತೇ ನಾನು ನಿರ್ಣಯ ಮಾಡ್ಕೊಂಡೆ, ಖಂಡಿತ ಇಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಸಾರ್ವಜನಿಕರು ಸಪೋರ್ಟ್ ಮಾಡೇ ಮಾಡ್ತಾರೆ. ಹಗಲು ರಾತ್ರಿ ಅಂತ ನಮ್ಮ ಪೊಲೀಸ್ ಇಲಾಖೆಯಿಂದ ಕೆಲಸ ಮಾಡೋಣ. ಅದು ಯಾವ ರೀತಿ ಸಾರ್ವಜನಿಕರು ನಮ್ಮ ವಿರುದ್ಧವಾಗಿ ನಿಲ್ತಾರೆ ಅಥವಾ ಯಾರಾದ್ರೂ ನಮ್ಮ ಪೊಲೀಸ್ ಇಲಾಖೆಯ ಕಾರ್ಯವೈಖರಿ ಟೀಕೆ ಮಾಡೋ ರೀತಿಯಲ್ಲಿ ಅದು ಹೆಂಗೆ ಮಾಡ್ತಾರೆ ನೋಡೇ ಬಿಡೋಣ ಅಂತ ಒಂದು ಚಾಲೆಂಜ್ ಆಗಿ ತಗೊಂಡು ಕೆಲಸ ಮಾಡ್ತೀವಿ. ಇವತ್ತು ಬಹಳ ಒಳ್ಳೆಯ ಒಂದು ಸಪೋರ್ಟ್ ಎಲ್ಲರಿಂದ ಸಿಗ್ತಾ ಇದೆ. ಇದೇ ರೀತಿ ಸಹಕಾರ, ಇದೇ ರೀತಿ ಒಂದು ಬೆಂಬಲ ಪೊಲೀಸ್ ಇಲಾಖೆಗೆ ನಿಮ್ಮಿಂದ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೋರ್ಕೊಳ್ತಾ, ನಿಮ್ಗೆಲ್ಲ ಗೊತ್ತಿದೆ ನೋಡಿ, ನೀವೆಲ್ಲ ಇವಾಗ ಮಹಾಶಿವರಾತ್ರಿ ಹಬ್ಬ ಮಾಡ್ತಿದ್ದೀರಿ. ನಮ್ಮ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ಮನೆ ಮಠ ಎಲ್ಲ ಬಿಟ್ಕೊಂಡು ಬಂದೋಬಸ್ತ್ ಮಾಡ್ತಾರೆ. ಹಂಗಾಗಿ ಪೊಲೀಸ್ ಇಲಾಖೆಯ ಪ್ರತಿಯೊಬ್ಬ ಸದಸ್ಯ, ಹೋಮ್ ಗಾರ್ಡ್ ಇರ್ಬೋದು, ಕಾನ್ಸ್ಟೇಬಲ್ ಇರ್ಬೋದು, ಅಧಿಕಾರಿಗಳಿರ್ಬೋದು, ಸಿಬ್ಬಂದಿಗಳಿರ್ಬೋದು, ಎಲ್ಲರ ಜೊತೆ ಸೌಜನ್ಯದಿಂದ ನೀವು ವರ್ತಿಸಿ, ನಮ್ಮ ಸೂಚನೆ ಕೂಡ ಅತ್ಯಂತ ಸೌಜನ್ಯಪೂರ್ಣವಾಗಿ ಸೌಹಾರ್ದಯುತವಾಗಿ ನಡ್ಕೋಬೇಕು ಅನ್ನುವಂಥದ್ದಿದೆ. ತಾವು ಕೂಡ ಅದೇ ರೀತಿ ಸಹಕರಿಸಿದ ಈ ಸಂದರ್ಭದಲ್ಲಿ ನಮಗೆಲ್ಲ ಕೋರಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸಿದ್ದಾರೂಢರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ನಿರಂತರವಾಗಿರಲಿ ಅಂತ ಮತ್ತೊಮ್ಮೆ ನಾನು ಪ್ರಾರ್ಥಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾಹೇಬರಲ್ಲಿ ಅನಂತ ಅನಂತ ಅಭಿನಂದನೆಗಳು. ಜೋರಾಗಿ ಚಪ್ಪಾಳೆ ತಟ್ಟೋಣ. ಅವರ ಮಾತು ಬಹಳ ಅದ್ಭುತವಾಗಿರುವಂತಹ ಮಾತುಗಳು. ಅವರಲ್ಲಿರುವ ಶ್ರದ್ಧೆ, ಭಕ್ತಿ, ನಿಷ್ಠೆ ಒಂದೊಂದು ಮಾತಿನೊಳಗೂ ಎದ್ದು ಕಾಣುತ್ತಿತ್ತು. ಸಿದ್ದಾರೂಢಪ್ಪನ ಗದಿಗೆಗೆ ಬಂದಾಗ ದರ್ಶನ ಮಾಡಿ ಹೊಸ ಚೈತನ್ಯ ನನಗೆ ಪ್ರಾಪ್ತ ಆಯಿತು, ಹೀಗೆ ನಿಮ್ಮೆಲ್ಲರ ಸಹಕಾರ ಇದೆ ಅನ್ನುವ ಮಾತುಗಳನ್ನು ಅವರು ಮನದುಂಬಿ ಆಡಿದರ ಜೊತೆಗೆ ಹತ್ತು ಹಲವು ಭಕ್ತಿ ಪರಂಪರೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾತುಗಳು ಕೂಡ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರ ಸೇವೆಯನ್ನ ಅಭಿನಂದಿಸೋಣ.